Welcome to M G C Rakesh YouTube. Hi ನಮಸ್ಕಾರ, ಮತ್ತೆಲ್ಲ ಹೆಂಗಿದ್ರಿ? ನಾವು ಇವತ್ತು ಕೋಟೇಶ್ವರ ಕೊಡಿ ಹಬ್ಬ ಬಂದಿತ್ತೆ. ಇವತ್ತು ಶನಿವಾರ, ನಾಳೆ ಭಾನುವಾರದಿಂದ ಕೊಡಿ ಹಬ್ಬ ಶುರು ಆಗುತ್ತೆ. ಆದ್ರೆ ನಾವು ಒಂದು ದಿವಸ ಮುಂಚೆ ಬಂದಿದ್ದು ಕಾಣಿ. ಈ ಗಂಟೆ ಒಂದು ಐದು ಗಂಟೆ ಐತೆ. ಇವತ್ತೇ ಜನ ತುಂಬ ಜನ ಇದ್ರು. ಮತ್ತು ನಾಳೆ ಬಂದರೆ ವೀಡಿಯೋ ಎಲ್ಲ ಮಾಡೋಕೆ ಆಗ್ತಿಲ್ಲ, ಅಲ್ಲಿ ಜನ ರಶ್ ಇರ್ತಾರಲ್ಲ, ಅದಕ್ಕೋಸ್ಕರ ಇವತ್ತೇ ಬಂದಿತ್ತು ಕಾಣಿ. ಮತ್ತು ಈ ಕೋಟೇಶ್ವರ ಕೊಡಿ ಹಬ್ಬ ಇತ್ತಲ್ಲಿ ಭಾರಿ ಫೇಮಸ್, ಅಲ್ಲಿ ಎಲ್ಲ ಊರಿಂದ ಬರ್ತಾರೆ. ಒಟ್ಟು ಒಂದು ವಾರ ಇರುತ್ತೆ ಕೊಡಿ ಹಬ್ಬ ಜಾತ್ರೆ. ಒಂದು ಮೂರ್ನಾಲ್ಕು ದಿವಸ ತುಂಬ ಗಮ್ಮತ್ತಿರುತ್ತೆ ಕಾಣಿ. ಕಾಣಿ ಇದೆಲ್ಲ ರಥ ಕೋಟೇಶ್ವರದ್ದು ಇದೀಗ. ನಾಳೆ ರಥೋತ್ಸವ ಇತ್ತಲ್ಲಿ, ದೊಡ್ಡ ರಥ ಮಾತ್ರ. ಇವತ್ತೇ ಜನ ಫುಲ್ ಇದ್ರು ಮಾರ್ರೆ. ಮತ್ತು ಈ ವಿಡಿಯೋ ಇತ್ತಲ್ಲ ಲಾಸ್ಟಲ್ಲಿ ಕಾಣಿ ಮಾತ್ರ. ಕಾಣಿ ನಾವೀಗ ದೇವಸ್ಥಾನ ಎದುರಿತ್ತು ಕಾಣಿ, ಶ್ರೀ ಮಹತೋಬ ಶ್ರೀ ಕೋಟಿಲಿಂಗೇಶ್ವರ ದೇವಸ್ಥಾನ. ಮತ್ತು ಈ ದೇವಸ್ಥಾನ ಇತ್ತಲ್ಲಿ ಬಹಳ ಪುರಾತನ ದೇವಸ್ಥಾನ ಮಾರ್ರೆ. ಕೋಟಿಲಿಂಗೇಶ್ವರ ದೇವಸ್ಥಾನ ಬಹಳ ಪುರಾತನ ದೇವಸ್ಥಾನ. ಮತ್ತು ಈ ದೇವಸ್ಥಾನಕ್ಕಿತ್ತಲ್ಲ ಬೇರೆ ಬೇರೆ ಕಡೆಯಿಂದ ತುಂಬ ಜನ ಎಲ್ಲ ಬರ್ತಾರೆ. ಈ ಹಬ್ಬದ ದಿವಸ ಅಂತೂ ಕೆಮ್ಮದೇ ಬೇಡ ಮಾರ್ರೆ. ಕೊಡಿ ಹಬ್ಬದ ದಿವಸ ಇತ್ತಲ್ಲ ಜನ ಅಂದ್ರೆ ಅಷ್ಟೂ ಜನನೇ ಕಾಣಿ. ಇದಿತ್ತಲ್ಲ ಈಗ ದೇವಸ್ಥಾನದ ರಥಬೀದಿ ಇದೀಗ. ಮತ್ತು ಕಾಣಿ ತಿಂಡಿ ಅಂಗಡಿ ಮತ್ತು ಬೇರೆ ಬೇರೆ ಐಟಮ್ಸ್ ಎಲ್ಲ ಮಸ್ತ್ ಇದ್ದು ಇವತ್ತು ಕಾಣಿ. ಇದು ದೇವಸ್ಥಾನ ಎದುರಿದೀಗ ದೂರಿಂದ ಕಾಮ್ ಕಾಣಿ ದೇವಸ್ಥಾನ ಎಷ್ಟು ಲೈಕ್ ತೋರ್ತಿತ್ತು ಕಾಣಿ ಇದೀಗ. ಕಾಣಿ ಎಲ್ಲ ಐಟಮ್ ಇತ್ತು ಕಾಣಿ, ಬೇರೆ ಬೇರೆ ಐಟಮ್ಸ್, ಲೇಡೀಸಿಗೆ ಬೇಕಾದಂಥ ಐಟಮ್ಸ್ ಎಲ್ಲ ಇತ್ತು ಕಾಣಿ. ಕಿವಿ ದಮ್ರು ಜನನೂ ಹಾಗೆ ಇವತ್ತೇ ಜನ ರಶ್ ಇದ್ರೆ, ನಾಳೆ ಅಂತೂ ಕೆಮ್ಮದೆ ಬೇಡ ಬಿಡಿ. ಕಾಣಿ ಯಾವ್ಯಾವ ಕಲರ್ ಬೇಕಾದ್ರೆ ಇತ್ತು ಕಾಣಿ, ತುಂಬ ಜನ ತಗೊಂತಿದ್ರು. ಈಗ ಟೈಮ್ ಇತ್ತಲ್ಲ ಆರೂವರೆ ಗಂಟೆ ಆಯ್ತು ಕಾಣಿ. ಮತ್ತು ದೇವಸ್ಥಾನ ಲೈಟಿಂಗ್ಸ್ ಎಲ್ಲ ಕಾಣಿ ದೂರದಿಂದ ಒಳ್ಳೆ ಚಂದ ತೋರ್ತಿತ್ತು ಮಾತ್ರ ಲೈಟಿಂಗ್ಸ್ ಎಲ್ಲ. ಜನ ಹಂಗೆ ಈಗ ತುಂಬ ಜನ ಬಂದರೆ ಈಗೆಲ್ಲ ಆರೂವರೆ ಗಂಟೆ ಐತಿ ಈಗ. ಮತ್ತು ಲೈಟಿಂಗ್ಸ್ ಎಲ್ಲ ಆನ್ ಮಾಡಿರ್ ಕಾಣಿ. ದೇವಸ್ಥಾನ ಕಾಮಕ್ಕೂ ಒಳ್ಳೆ ಚಂದ ತೋರ್ತಿತ್ತು. ಜನ ಹಾಗೆ ತುಂಬ ಜನ ಇದ್ರು, ಎಲ್ಲ ಕಡೆ ಜನ ಇದ್ರು ಇವತ್ತು ಈಗ ಮಾತ್ರ. ಮತ್ತು ಐಟಮ್ಸ್ಗಳು ಮಸ್ತ್ ಬಂದಿದ್ವು ಎಲ್ಲ. ಇಲ್ಲಿ ಕಾಣಿ ತಿಂಡಿ ಅಂಗಡಿ, ಮತ್ತು ಮಕ್ಕಳಿಗೆ ಬೇಕಾದ ಬೊಂಬೆಗಳಂಬ್ರು ಎಲ್ಲ ಇಲ್ಲಿದ್ದ ಐಟಮ್ಸ್ ಇಲ್ಲ ಕಾಣಿ. ತಕೊಂಬರಿಗೆ ಮಾತ್ರ ಭಾರಿ ಖುಷಿ ಆಯ್ತು ಮಾತ್ರ. ಕಾಣಿ ಇಲ್ಲಿ ಕಾಣಿ ತಿಂಡಿ ಅಂಗಡಿ ಕಾಣಿ ತುಂಬ ಬಂದಿದೆ ಅಂಗಡಿ ಮಾತ್ರ ಇವತ್ತು. ಯಾವ್ಯಾವ ಸ್ವೀಟ್ ಬೇಕಿರುತ್ತೆ, ಯಾವ್ಯಾವ ಕಲರ್ ಯಾವ್ಯಾವ ಸ್ವೀಟ್ ಬೇಕಿರುತ್ತೆ ಕಾಣಿ. ಜನನೂ ಹಾಗೆ ಈಗ ತುಂಬ ಜನ ಆದ್ರು ಮಾತ್ರ. ಈಗ ನಾಳೆ ಅಂತೂ ಜನ ರಶ್ ಇರ್ತಾರೆ ಬಿಡಿ. ಇವತ್ತು ಎಷ್ಟು ಜನ ಇದ್ರು, ನಾಳೆ ಅಂತೂ ಕಾಲ ಹೋಗತ್ತಿಲ್ಲ ಬಿಡಿ ಇಲ್ಲಿ. ಕಾಣಿ ಎಲ್ಲ ಐಟಮ್ ಇತ್ತು ಕಾಣಿ. ಗೋಬಿ ಮಂಚೂರಿ, ಸ್ಪೆಷಲ್ ಗೋಬಿ ಮಂಚೂರಿ ಅಂಬ್ರು, ಮತ್ತು ಐಸ್ ಕ್ರೀಮ್ ಮಕ್ಕಳ ಆಟ ಸಾಮಾನು ಎಲ್ಲ ಇತ್ತು ಕಾಣಿ. ಫುಲ್ ಸ್ವೀಟ್ ಅಂಗಡಿ ಇತ್ತು ಕಾಣಿ, ಎಲ್ಲ ಎಲ್ಲ ಸ್ವೀಟ್ ಅಂಗಡಿ ಇತ್ತು ಎಲ್ಲ. ಮತ್ತು ಬೇರೆ ಬೇರೆ ಐಟಮ್ಸ್ ಎಲ್ಲ ಬಂದಿತ್ತು ಮಸ್ತ್ ತುಂಬ ಕಾಣಿ. ವಿಚಿತ್ರವಾದ ಗೊಂಬೆಗಳಿದ್ದು ಕಾಣಿ ಎಲ್ಲ. ಎಲ್ಲ ಮಾಸ್ಕ್ ಕಾಣಿ, ಎಲ್ಲ ಫುಲ್ ಸ್ವೀಟ್ ಅಂಗಡಿ ಇತ್ತು ಕಾಣಿ ಎಲ್ಲ. ಇದೆಲ್ಲ ದೇವಸ್ಥಾನ ಎದುರಿದೆ ಈಗ ಕಾಣಿ. ಅಲ್ಲಿ ದೂರದ ಎಕ್ಸಿಬಿಷನ್ ತೋರ್ತಿತ್ತು ಕಾಣಿ. ಬನ್ನಿ ಹಂಗಾರೆ ಈಗ ಆಯ್ತಲ್ಲ ಎಕ್ಸಿಬಿಷನ್ ಒಳಗೆ ಒಂದು ನೋಡ ಹೇಳಪ್ಪ ಹಂಗಾರೆ ಬನ್ನಿ ಕಾಣಿ. ಇದು ದೇವಸ್ಥಾನ ಎದುರು ಎಕ್ಸಿಬಿಷನ್ ಇದೀಗ. ಮಕ್ಕಳಿಗೆ ಆಡೋಕೆ ಮತ್ತೆ ದೊಡ್ಡವರಿಗೆಲ್ಲ ಆಡೋಕೆಲ್ಲ ಒಳ್ಳೆ ಆಗುತ್ತೆ. ಲೈಟಿಂಗ್ಸ್ ಎಲ್ಲ ಬಾರಿ ಒಳ್ಳೆ ಆಗಿತ್ತು ಕಾಣಿ ಮಾತ್ರ. ಜನ ಯಾರು ಯಾರಿಲ್ಲ ಈಗ. ಈಗ ಒಂದು ಆರು ಗಂಟೆ ಆಯ್ತು ಅಷ್ಟೇ, ಮತ್ತು ನಾಳೆಯಿಂದ ಜನ ರಶ್ ಇರುತ್ತೆ ಬಿಡಿ ಕಾಣಿ. ಯಾವ್ಯಾವ ಟೈಪ್ ಇತ್ತು ಕಾಣಿ, ಬೇರೆ ಬೇರೆ ರೀತಿಯೆಲ್ಲ ಎಕ್ಸಿಬಿಷನ್ ಇತ್ತೆ. ಇದೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಆಡುವಂಥದ್ದು ಇದೀಗ ಕಾಣಿ. ಇಲ್ಲಿ ಒಳಗೂ ಹಾಗೆ ಸ್ವೀಟ್ಸ್ ಅಂಗಡಿ ಮತ್ತೆ ಗೋಬಿ ಮಂಚೂರಿಯನ್ ಬೇರೆ ಬೇರೆ ಐಟಮ್ಸ್ ಎಲ್ಲ ಇತ್ತು ಕಾಣಿ. ಮತ್ತೆ ರಿಂಗ್ಸ್ ಮಕ್ಕಳಿಗೆ ಆಡುವಂಥದ್ದು, ರಿಂಗ್ ಗೇಮ್ ಅಂಬ್ರೆ ಎಲ್ಲ ಇತ್ತು ಕಾಣಿ. ಕಾಣಿ ಇದೆಲ್ಲ ಸ್ವೀಟ್ಸ್ ಅಂಗಡಿ ಇದೀಗ. ಸ್ವೀಟ್ಸ್ ಅಂಗಡಿ ತುಂಬ ಬಂದಿದ್ದು ಮಾತ್ರ ಇವತ್ತು ಹಬ್ಬಕ್ಕೆ ಕಾಣಿ. ಇದೇ ದೇವಸ್ಥಾನ ಇನ್ನೊಂದು ಇನ್ನೊಂದು ಸೈಡ್ ಹಬ್ಬ ಅಂತ ಇದೆ ಇದೀಗ. ಒಳ್ಳೆ ಲೈಟಿಂಗ್ಸ್ ಎಲ್ಲ ಮಾಡಿ ಮಾರ್ರೆ, ಲೈಟಿಂಗ್ಸ್ ಮತ್ತೆ ಭಾರಿ ಲೈಕ್ ಇತ್ತು ಇದೀಗ ಕಾಣಿ. ಫುಲ್ ಜನ ಇದ್ರು ಕಾಣಿ ಈಗ ಮಾತ್ರ. ಮತ್ತು ಲೈಟಿಂಗ್ಸ್ ಭಾರಿ ಲೈಕ್ ಇತ್ತೆ. ಮತ್ತು ರೋಡಿನ ಎರಡು ಸೈಡ್ ಇತ್ತಲ್ಲ ತಿಂಡಿಗಳು ಮತ್ತು ಬೇರೆ ಬೇರೆ ಐಟಮ್ಸ್ ಎಲ್ಲ ತೊಗೊಳಕ್ ಮಾತ್ರ ಜನ ಹಾಗೆ ತುಂಬ ರಶ್ ಇದ್ರು ಮಾರ್ರೆ. ಈಗ ಟೈಮ್ ಒಂದು ಏಳು ಗಂಟೆ ಆಯ್ತು ಈಗ ಕಾಣಿ. ಲೈಟಿಂಗ್ಸ್ ಕಾಣಿ ಭಾರಿ ಲಾಯ್ಕಿತ್ತು ಮಾತ್ರ ಕಾಣಿ. ಎಲ್ಲ ಐಟಮ್ ಇತ್ತು ಕಾಣಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್ ಬರ್ತಾ ಇದೆ.
ಮತ್ತೆ ಈ ಕೋಟೇಶ್ವರ ಕೊಡಿ ಹಬ್ಬ ಇತ್ತಲ್ಲಿ ಒಂದು ವಾರ ಹಬ್ಬ ಅಲ್ದೆ, ಅದಕ್ಕೋಸ್ಕರ ಜನ ಬತ್ತೇ ಇರ್ತಾರೆ ಕಾಣಿ. ಇವತ್ತೇ ಎಷ್ಟು ಜನ ಇದ್ರೆ ನಾಳೆ ಅಂತೂ ಮತ್ತೆ ಕೆಮ್ಮದೆ ಬೇಡ ಬಿಡಿ, ಅಷ್ಟು ರಶ್ ಇರ್ತಾರೆ ಮಾತ್ರ. ಇನ್ನು ನಾಲ್ಕೈದು ದಿವಸ ಹಬ್ಬ ಗೊತ್ತಿಲ್ಲ, ಅಷ್ಟು ಜನ ರಶ್ ಇರ್ತಾರೆ. ಮತ್ತು ಈ ಕೋಟೇಶ್ವರ ಕೊಡಿ ಹಬ್ಬ ವಿಶೇಷ ಅಂತ ಹೇಳಿದ್ರೆ, ಈ ಹೊಸ ಮದುವೆ ಮದುಮಕ್ಕಳಿದ್ರಲ್ದೆ ದೇವಸ್ಥಾನಕ್ಕೆ ಬಂದು ಹಣ್ಕೆ ಎಲ್ಲ ಮಾಡಿ ಮತ್ತೆ ನಾಳೆ ಕೊಡಿಯಲ್ಲಿ ತಗೊಂಡು ಹೋತ್ರಿ. ಸಂಪ್ರದಾಯ ಈಗಲೂ ಇದ್ದು ಇತ್ತು ಮಾತ್ರ ಅದು. ಈ ಜನ ಕಾಣಿ ಎಲ್ಲ ಹೋತಿದ್ರು ಕಾಣಿ ಈಗ. ಮತ್ತು ಐಟಮ್ಸು ಹಂಗೆ ಬೇರೆ ಬೇರೆ ಕಡೆ ಎಲ್ಲ ಬತ್ವಿ, ತುಂಬ ಐಟಮ್ಸ್ ಇರುತ್ತೆ ಮಾತ್ರ ಇಲ್ಲಿ ಕೋಟೇಶ್ವರ ಕೊಡಿ ಹಬ್ಬದಂಗೆ. ಒಂದು ವಾರ ಗಟ್ಟಲೆ ಹಬ್ಬ ಅಲ್ಲದೆ, ಅದಕ್ಕೋಸ್ಕರ ಜನ ಹಾಗೆ ರಶ್ ಇರ್ತ್ರಿ. ಈಗ ಟೈಮ್ ಇತ್ತಲ್ಲ, ಗಂಟೆ ಏಳುವರೆ ಐತೆ. ಮತ್ತು ನಾವು ಇನ್ನು ಮನೆ ಹೊರಡುತ್ತೆ ಈಗ ಸ್ವಲ್ಪ ಹೊತ್ತು ಬಿಟ್ಟು. ಮತ್ತೆ ಜಾಸ್ತಿ ಹೊತ್ತು ಹಾಕೊಂಬಕೋತಿಲ್ಲ, ತಡ ಆತಲ್ದೆ, ದೂರ ಹೋಯ್ಕಲ್ಲ, ಅದಕ್ಕೋಸ್ಕರ ಹೊರಡುತ್ತೆ ಈಗ. ಮತ್ತು ಈ ವಿಡಿಯೋ ಐತಲ್ಲ ಎಲ್ಲ ಶೇರ್ ಮಾಡಿ ಅಕ್ಕ ಮಾತ್ರ ನೀವು. ಮತ್ತು ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಎಲ್ಲ ಅಕ್ಕ. ಇವತ್ತು ಈ ವಿಡಿಯೋ ಮುಗಿಸ್ತೈತೆ ಮಾತ್ರ.